Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈ ವರ್ಷದ ಮಹಾಶಿವರಾತ್ರಿ ತುಂಬ ವಿಶೇಷ, ಯಾಕಂದರೆ ಮಹಾಕುಂಭಮೇಳದ ಸಮಯದಲ್ಲಿ ಶಿವರಾತ್ರಿ ಬಂದಿರೋದ್ರಿಂದ ಬಂದಿರೋದ್ರಿಂದ ಸೊ ಆ ಪರಮಶಿವ ಮಹಾದೇವ ಎಲ್ರಿಗೂ ಆದಷ್ಟು ಆದಷ್ಟು ಒಳ್ಳೆಯದನ್ನು ಮಾಡಲಿ. ಹಾಗೆಯೇ ಈ ವರ್ಷ ಅಷ್ಟು ಇದು ಇಲ್ಲ, ನೀರಿಲ್ಲ. ನಾನು ಹೋದ ವರ್ಷ ಬರೋಕ್ಕಾಗಿರಲಿಲ್ಲ, ನಾನು ಕನಸಿಗಿದ್ದೆ. ಬಟ್ ಅದಕ್ಕಿಂತ ಮುಂಚಿನ ವರ್ಷ ಬಂದಾಗ ತುಂಬ ತುಂಬ ನೀರು ತುಂಬಿತ್ತು, ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಕಾಲು ಹಾಕಿದರೆ ಜಾರೋಗ್ತಿತ್ತು. ಬಟ್ ಈ ವರ್ಷ ಅಷ್ಟು ನೀರಿಲ್ಲ, ಸ್ವಲ್ಪ ಕಮ್ಮಿನೇ ಇದೆ ನೀರು.
ಶಿವರಾತ್ರಿ ಹಬ್ಬ ಅಂದರೆ ಏನೋ ಒಂಥರ ಖುಷಿ ಅಲ್ವಾ ನಮಗೆ, ಆ ಖುಷಿ ಮನಸ್ಸು ಒಳಗಿಂದನೇ ಬರುತ್ತೆ. ಹಾಗೆಯೇ ನಾವಿಲ್ಲಿ ಡಿಸೈಡ್ ಮಾಡಿ ಹಾಕ್ಕೊಂಡಿರಲಿಲ್ಲ. ಸೊ ಎಲ್ಲರ ಬಟ್ಟೆ ಕೂಡ ಬ್ಲೂ ಆ್ಯಂಡ್ ವೈಟಲ್ಲೇ ಇತ್ತು, ನಂದು, ನನ್ನ ಮಗಳದು, ಹಸ್ಬೆಂಡು. ಸಹಸ್ರಲಿಂಗಕ್ಕೆ ನಾರ್ಮಲ್ ಟೈಮಲ್ಲಿ ಹೋಗೋದಕ್ಕಿಂತ ಈ ರೀತಿ ಶಿವರಾತ್ರಿ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಜನ ಇರ್ತಾರೆ, ಮತ್ತು ಪೂಜೆ ನಡೀತಾ ಇರುತ್ತೆ, ಹಾಗೆಯೇ ದೊಡ್ಡ ಜಾತ್ರೆ ಥರ ಆಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ ಈ ಟೈಮಲ್ಲಿ ಹೋದರೆ. ಮಳೆಗಾಲ ಟೈಮಲ್ಲೆಲ್ಲ ಸಹಸ್ರಲಿಂಗಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ತುಂಬ ನೀರಿನ ರಭಸ ಇರುತ್ತೆ ಮತ್ತು ಲಿಂಗಗಳೆಲ್ಲ ಮುಚ್ಚೋಗಿರುತ್ತೆ ಆಲ್ಮೋಸ್ಟಾಗಿ. ಬಟ್ ಈ ಟೈಮಲ್ಲಿ ಅಂದರೆ ಫೆಬ್ರವರಿ ಎಂಡಲ್ಲಿ ಮತ್ತು ಮಾರ್ಚಲ್ಲಿ ಸಹಸ್ರಲಿಂಗಕ್ಕೆ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಪ್ರತಿ ವರ್ಷವೂ ಕೂಡ ಅಷ್ಟೇ ತುಂಬ ಜನ ಬಂದು ಸೇರ್ತಾರೆ. ಏಕೆಂದರೆ ದೇವಸ್ಥಾನಗಳಿಗೆ ಪ್ರತಿಯೊಬ್ಬರು ಹೋಗೋಕ್ಕಾಗಲ್ಲ, ತುಂಬ ಕ್ಯೂ ಇರುತ್ತೆ ಶಿವರಾತ್ರಿ ದಿನ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದರೂ ಕೂಡ ತುಂಬ ಲಿಂಗಗಳಿರುತ್ತಲ್ವ, ಹಾಗಾಗಿ ತುಂಬ ಪೂಜಾರಿಗಳೆಲ್ಲ ಇರ್ತಾರೆ. ಸೊ ಬೇಗ ಬೇಗ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಈ ವರ್ಷ ನಾನು ವಿಡಿಯೋವನ್ನು ಅಷ್ಟೊಂದು ಡೀಟೇಲ್ಡಾಗಿ ಮಾಡಿಲ್ಲ, ಮಗಳಿರೋದ್ರಿಂದ ಅಷ್ಟೊಂದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹೋದ ವರ್ಷ ಅಲ್ಲ, ಅದಕ್ಕೆ ಮುಂಚಿನ ವರ್ಷ ಮಾಡಿದ್ದೆ, ತುಂಬ ಡೀಟೇಲ್ಡಾಗಿ ಇದೆ, ಅದರಲ್ಲಿ ಬೇಕಾದರೆ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಇವರು ಪ್ರತಿ ವರ್ಷವೂ ಕೂಡ ಮಜ್ಜಿಗೆಯನ್ನು ಹಂಚ್ತಾರೆ, ತುಂಬ ಚೆನ್ನಾಗಿತ್ತು ಮಜ್ಜಿಗೆ. ನಾವು ಹೋಗುವಾಗ ಒಂದೊಂದು ಲೋಟ ಕುಡಿದು, ಬರುವಾಗನೂ ಕೂಡ ಒಂದೊಂದು ಲೋಟ ಕುಡಿದ್ವಿ. So thank you so much ಅವರಿಗೆ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ದೊಡ್ಡ ಜಾತ್ರೆ ಥರನೇ ಆಗಿರುತ್ತೆ. ರೋಡ್ನ ಅಕ್ಕಪಕ್ಕ ಎಲ್ಲ ಈ ರೀತಿಯಾಗಿ ಎಲ್ಲ ರೀತಿಯ ಥಿಂಗ್ಸ್ಗಳು, ಕಜ್ಜಾಯ, ಮಕ್ಕಳ ಆಟಿಕೆ ಸಾಮಾನುಗಳು ಪ್ರತಿಯೊಂದು ಬಂದಿರುತ್ತೆ.
ಸಖತ್ ಬಿಸಿಲಿದೆ. ಹ್ಞೂ ಈ ವರ್ಷ ಅಷ್ಟು ನೀರಿಲ್ಲ ಅದರಲ್ಲ, ಸಖತ್ ಕಮ್ಮಿ ಇದೆ ನೀರು. ಹ್ಞೂ ಮುಂಚಿನ ವರ್ಷ ತುಂಬ ನೀರಿತ್ತು. ಅಂತೂ ಇಂತೂ ಸಹಸ್ರಲಿಂಗಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದಾಯಿತು. ಸಖತ್ ಸೆಕೆ ಅಂತೂ ಇದೆ, ಅಂದರೆ ಬಿಸಿಲಂತೂ ಸಖತ್ತಾಗಿ ಇದೆ. ಸ್ವಲ್ಪ ಬೇಗ ಬರಬೇಕು ಸಹಸ್ರಲಿಂಗಕ್ಕೆ ಬರಬೇಕಂದ್ರೆ ನಾವು.
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈ ವರ್ಷ ಏನೇನೆಲ್ಲ ಆಸೆ, ಆಕಾಂಕ್ಷೆ, ಕೋರಿಕೆಗಳನ್ನು ಇಟ್ಕೊಂಡಿದ್ದೀರಾ ಎಲ್ಲವನ್ನ ಆ ಮಹಾದೇವ ಈಡೇರಿಸಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.